ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರನ್ನ ಬಂಧಿಸಿರುವುದನ್ನು ಖಂಡಿಸಿ ಅವರನ್ನ ಕೂಡಲೇ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಪಿಪಿ ವೃತ್ತದಲ್ಲಿ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ವಾಹನವನ್ನ ತಡೆದು ರಾಜ್ಯ ಸರ್ಕಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು.
ಅಯ್ಯಯ್ಯೋ ಕರ್ನಾಟಕ ರಕ್ಷಣಾ ವೇದಿಕೆಗೆ
ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ನಾರಾಯಣಗೌಡನ ಬಿಡುಗಡೆ ಮಾಡ್ತಾ ಹೋದ್ರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಹೇಮಂತ್ ಕುಮಾರ್, ಬೆಂಗಳೂರಿನಲ್ಲಿ ನಡೆದ ಅಂಗಡಿಗಳ ಮುಂಭಾಗದಲ್ಲಿ ಕನ್ನಡದಲ್ಲಿ ನಾಮಫಲಕ ಹಾಕಿಸುವಂತೆ ಸಾವಿರಾರು ಕರವೇ ಕಾರ್ಯಕರ್ತರೊಂದಿಗೆ ನಾರಾಯಣಗೌಡರ ಸಮ್ಮುಖದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರು ಹಾಗೂ ಕಾರ್ಯಕರ್ತರಿಗೆ ಪೊಲೀಸರು ಬಂಧಿಸಿರುವುದು ಸರಿಯಾದ ಕ್ರಮ ಅಲ್ಲ. ಆದ್ದರಿಂದ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು, ಇಲ್ಲವಾದರೆ ಕರವೇ ಕಾರ್ಯಕರ್ತರಿಂದ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರಸ್ತೆಯ ಮಧ್ಯಭಾಗದಲ್ಲಿ ಮಲಗಿಕೊಂಡು ಪ್ರತಿಭಟಿಸುತ್ತಿದ್ದ ಕರವೇ ಕಾರ್ಯಕರ್ತರನ್ನ ಡಿವೈಎಸ್ಪಿ ಲೋಕೇಶ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ನೇತೃತ್ವದಲ್ಲಿ ಬಂಧಿಸಿ ಪೊಲೀಸ್ ಜೀಪ್ ಮೂಲಕ ಠಾಣೆಗೆ ಕರೆದುಕೊಂಡು ಹೋಗಲಾಯಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಂದೋಬಸ್ತ್ ಮಾಡಿದ್ರು. ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mohadeen Pasha, N K S T V four, Arsikere.
ನೀವು ರಾಜ್ಯ ಸರ್ಕಾರ ಕನ್ನಡ ವಿರೋಧಿ ಆಗಿದಿರಲ್ಲ, ಕನ್ನಡ ಹೋರಾಟಗಾರರು ಬದುಕ್ತಾರೇನ್ರಿ? ನಿಮಗೆ ನಾಚಿಕೆ ಆಗಲ್ವೇನ್ರಿ? ನೀವು ಎಂ ಪಿ ಚುನಾವಣೆ ಬರ್ತೀರಾ, ನಿಮಗ್ ನಿಮಗ್ ತೋರಿಸ್ತೀವಿ. ನಿಮ್ ಮತ ಕೇಳಕ್ ಬರ್ತೀರಲ್ಲ ಮನೆ ಬಾಗ್ಲಿಗೆ, ಆಗ ತೋರಿಸ್ತೀವಿ. ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ರೇನ್ರಿ? ನೀವು ಒಳ್ಳೆ ಬರ್ತೀರಲ್ಲ, ನಿಮಗೆ ತೋರಿಸ್ತೀವಿ ಏನಂತ. ನಿಮ್ ಮುಟ್ಕೊಂಡಂಗ್ ಮಾಡ್ತೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಈಗಲೇ ನಾರಾಯಣಗೌಡ ಕೂಡಲೇ ಬೇಷರತ್ತ ಬಂಧಿಸ್ ಬಂಧಿಸಿರೋದನ್ನ ಬಿಡುಗಡೆಗೊಳಿಸ್ಬೇಕು. ಇಲ್ಲದೆ ಆದ್ರೆ ನಿಮ್ಗೊಂದು ಇಡೀ ಹೋಬಳಿ ಮಟ್ಟದಲ್ಲಿ ಆಗುವಂತ ಎಲ್ಲ ನಾಮಕಗಳು ಕನ್ನಡ ಆಗ್ಲವ್ರೆ ಏನಾಗುತ್ತೆ ಅಂತ ತೋರಿಸ್ತಿದ್ವಿ. ಈ ಒಂದು ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರ ಕೊಡ್ತಿದ್ವಿ. ಇವತ್ತು ಏನೋ ಬೆಂಗಳೂರು
ಕನ್ನಡ ಹೋರಾಟಗಾರರು ಸಮರಸಿಂಹ ಟಿ ಎ ನಾರಾಯಣಗೌಡರನ್ನ ಸರ್ಕಾರ ನಿನ್ನೆ ಬಂಧಿಸಿದೆ. ಕಾರಣ ಏನಂದ್ರೆ, ಕನ್ನಡ ಉಳಿಸಿ, ಈ ನಾಡನ್ನ ಉಳಿಸಿ ಬೆಳೆಸಿ ಲಕ್ಷಾಂತರ ಜನರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಕಟ್ಟು ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ಸರ್ಕಾರ ಬಂಧಿಸಿದೆ. ಈ ಸರ್ಕಾರ ಎಂತ ಸರ್ಕಾರ ಅಂದ್ರೆ, ಇವತ್ತು ಕನ್ನಡ ವಿರೋಧಿಗಳಿಗೆ ರಕ್ಷಣೆ ಕೊಡುತ್ತೆ, ಆದ್ರೆ ಕನ್ನಡ ಪರ ಹೋರಾಟ ಮಾಡೋರ್ನ ಬಂಧಿಸುತ್ತೆ, ಕೇಸ್ ಹಾಕುತ್ತೆ. ನಾವು ಹೇಳ್ತಾ ಇದೀವಿ, ನಾರಾಯಣಗೌಡರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇವತ್ತೇನು ಸರ್ಕಾರ ನಿಯಮಾನುಸಾರ ನಾಮ ಫಲಕಗಳಲ್ಲಿ ಎಪ್ಪತ್ತು ಭಾಗ ಕನ್ನಡ ಇರಬೇಕು. ಕನ್ನಡ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ನಾಮಫಲಕಗಳನ್ನ ನಾವೆಲ್ಲ ಎಚ್ಚರಿಕೆ ಕೊಟ್ಟಿದ್ದು, ಕನ್ನಡದಲ್ಲಿ ಹಾಕಿ, ಕನ್ನಡ ಕನ್ನಡದಲ್ಲಿ ಹಾಕ್ತಲೇ ಹೋದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದು. ಆದ್ರೂ ವಲಸೆ ಬಂದಂತ ಜನ ಅವ್ರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡ ಮಣ್ಣು ಬೇಕಾಗಿಲ್ಲ, ಕನ್ನಡ ನೀರ್ ಬೇಕಾಗಿಲ್ಲ. ಆದ್ರೆ ಅವ್ರಿಗೆ ಬದುಕು ಬೇಕು, ಅವರು ಇಲ್ಲಿ ದುಡಿಬೇಕು, ದುಡ್ಡು ಮಾಡಬೇಕು. ಆದ್ರೆ ಕನ್ನಡವನ್ನ ವಿರೋಧ ಮಾಡ್ತಾರೆ ಅವರು. ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದು. ಆದ್ರೆ ನಿನ್ನೆ ಪ್ರತಿಭಟನೆ ಮಾಡಿದಕ್ಕೆ ನಾವು ನಿನ್ನೆ ಇಡೀ ರಾಜ್ಯಾದ್ಯಂತ ಎಲ್ಲರೂ ಕಾರ್ಯಕರ್ತರೆಲ್ಲ ತೆರಳಿ ಬೆಂಗಳೂರಿನಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡಿದ್ವು. ಆದ್ರೂ ಅವರು ಎಲ್ಲ ಇಂಗ್ಲಿಷ್ ನಾಮಫಲಕಗಳು, ಆಂಗ್ಲ ನಾಮಫಲಕಗಳನ್ನ ಹಾಕೊಂಡು ಮೆರಿತಿದ್ರು. ನಾವಾಗಿ ಹೇಳಿ ಅದನ್ನ ತೆಗ್ಸಿದ್ದಕ್ಕೆ ಸರ್ಕಾರ ನಾರಾಯಣಗೌಡರನ್ನ ಬಂಧಿಸಿದೆ. ನಾವು ಈ ಸರ್ಕಾರ ಕೇಳೋದಿಷ್ಟೇ, ಈ ತರ ಅನ್ಯಾಯ ಯಾಕೆ ಮಾಡ್ತೀರಾ? ಹೋರಾಟಗಾರರು ನಿಮ್ಗೆ ಕಳ್ಳರ ತರ, ಕಾಕರ ತರ ಕಾಣ್ತಾರ? ಹೋರಾಟಗಾರರು ಈ ರಾಜ್ಯವನ್ನ, ಈ ನಾಡನ್ನ, ನೆಲ ಜಲವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ. ನೀವು ತಾಕತ್ತಿದ್ರೆ ಕನ್ನಡಕ್ಕೆ ಅನ್ಯಾಯ ಮಾಡ್ತಾರಲ್ಲ, ಈ ತರ ಬೋರ್ಡ್ ಹಾಕ್ದಂಗೆ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹಲವಾರು ಭಾಷಿಕರು ಬಂದು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಲ್ಲೇ ಜೀವನ ಕಟ್ಕೊಂಡಿದ್ದಾರೆ, ಅಲ್ಲಿ ದುಡಿಮೆ ಮಾಡ್ತಿದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ, ದೊಡ್ಡ ದೊಡ್ಡ ಮಾಲ್ಗಳನ್ನ ಕಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಬೆಂಗಳೂರಿನಲ್ಲಿ ಮೂವತ್ತು ಪರ್ಸೆಂಟ್ ಅಷ್ಟೇ ಇರೋದು ಕನ್ನಡಿಗರು, ನಾವು ಪರಭಾಷಿಕರು ಎಪ್ಪತ್ತು ಪರ್ಸೆಂಟ್ ಇದೀವಿ, ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ನೀವೇನಾದ್ರೂ ಈ ತರ ಈ ಮಟ್ಟಕ್ಕೆ ಹೋರಾಟ ಮಾಡಿದ್ರೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಈ ಪರಭಾಷಿಕರು ಎಲ್ಲರೂ ಒಂದು ನಿಯೋಗ ತಗೊಂಡೋಗಿ ರಾಷ್ಟ್ರಪತಿ, ಪ್ರಧಾನಿಯವರಲ್ಲಿ ಮನವಿ ಮಾಡಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳ್ತಾರೆ. ನಾವ್ ಹೇಳ್ತಾ ಇದೀವಿ, ನೀವೇನಾರು ಆತರ ನಿಯೋಗ ಹೋದ್ರೆ ಮತ್ತೆ ನೀವು ಬೆಂಗಳೂರಿಗೆ ಬರಬೇಡಿ, ಕರ್ನಾಟಕಕ್ಕೆ ಕಾಲಿಡ್ಬೇಡ್ರಿ. ಕಾಲಿಡೋದಕ್ಕೆ ರಕ್ಷಣಾ ವೇದಿಕೆ ಬಿಡಲ್ಲ. ಇವತ್ತೇ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಕಟ್ಟಿ ಕನ್ನಡ ದೀಕ್ಷೆಯನ್ನ ಪಡೆದು ಹೋರಾಟ ಮಾಡ್ತಾ ಇದ್ದೇವೆ.